ನಮಸ್ಕಾರ, ನೀವು ನೋಡ್ತಾ ಇದ್ದೀರಿ VASTU DARPANA news. ನಾನು ನಿಮ್ಮ ಚಂದ್ರಕಾಂತ್ ನಾರಾಯಣಪುರೆ. ಇಂದು ಮಾಣಿಕ್ನಗರ ಪುರಸ್ಕೃತ ಕಾಯಕರತ್ನ ಪ್ರಶಸ್ತಿ ಪುರಸ್ಕೃತ ಶ್ರೀ ಅನಿಲ್ ಕುಮಾರ್ ಸಿಂಧೆರವರಿಗೆ ಸನ್ಮಾನ ಕಾರ್ಯಕ್ರಮ. ಈ ಕಾರ್ಯಕ್ರಮದ ಕಾರ್ಯಕ್ರಮದಲ್ಲಿ ಮುಖ್ಯ ಅತಿಥಿಗಳಾಗಿ ಭಾಗವಹಿಸಿದ ಡಾಕ್ಟರ್ ಚಿತ್ರಶೇಖರ್ ಚಿರಳ್ಳಿ ಹಾಗೂ ಅತಿಥಿಗಳಾಗಿ ಭಾಗವಹಿಸಿದ ಡಾಕ್ಟರ್ ಶಾಂತಕುಮಾರ್ ಪಾಟೀಲ್ ಹಾಗೂ ಡಾಕ್ಟರ್ ಅಶೋಕ್ ಭಂ ಭಂಡಾರಿ. ಕರ್ನಾಟಕ ರಾಜ್ಯ ವೈಜ್ಞಾನಿಕ ಸಂಶೋಧನಾ ಪರಿಷತ್ತು ಬೆಂಗಳೂರು ಕಾಯಕರತ್ನ ಪ್ರಶಸ್ತಿ ಪುರಸ್ಕೃತರಾದ ಶ್ರೀ ಅನಿಲ್ ಕುಮಾರ್ ಸಿಂಧೇರವರಿಗೆ ಕರ್ನಾಟಕ ರಾಜ್ಯ ಸರ್ಕಾರಿ ಪ್ರಥಮ ದರ್ಜೆ ಕಾಲೇಜುಗಳ ಅತಿಥಿ ಉಪನ್ಯಾಸಕರ ಸಂಘ ಜಿಲ್ಲಾ ಘಟಕ ಬೀದರ್ ವತಿಯಿಂದ ಅವರಿಗೆ ಗೌರವ ಸನ್ಮಾನ ಕಾರ್ಯಕ್ರಮವನ್ನು ಹಮ್ಮಿಕೊಳ್ಳಲಾಗಿತ್ತು. ಈ ಸಂದರ್ಭದಲ್ಲಿ ಮುಖ್ಯ ಅತಿಥಿಗಳಾಗಿ ಚಿತ್ರಶೇಖರ್ ಚಿರಳ್ಳಿ ಸರ್ ಚಿರಳ್ಳಿಯವರು ಮಾತನಾಡಿದರು. ಅನಿಲ್ ಕುಮಾರ್ ಸಿಂಧೇರವರು ಸ್ನೇಹಜೀವಿ, ಸದಾ ಸಮಾಜದಲ್ಲಿ ಎಲ್ಲರ ಜೊತೆ ಬೆರೆತು ಬಾಳುವಂತಹ ವ್ಯಕ್ತಿ, ಬಹುಮುಖ ವ್ಯಕ್ತಿತ್ವವುಳ್ಳ ಅನಿಲ್ ಸಿಂಧೇರವರಿಗೆ ಈ ಪ್ರಶಸ್ತಿ ದೊರಕಿದ್ದು ತುಂಬ ಅತ್ಯಂತ ಸಂತೋಷದಾಯಕವಾಗಿದೆ ಎಂದು ನುಡಿದರು. ಅದೇ ರೀತಿಯಾಗಿ ಕಾರ್ಯಕ್ರಮದಲ್ಲಿ ಅತಿಥಿಗಳಾಗಿ ಭಾಗವಹಿಸಿದ ಡಾಕ್ಟರ್ ಶಾಂತಕುಮಾರ್ ಪಾಟೀಲ್ರವರು ಈ ಸಂದರ್ಭದಲ್ಲಿ ಇಂತಹ ಪ್ರಶಸ್ತಿಗಳು ಯೋಗ್ಯರಿಗೆ ಬಂದಿದ್ದು ಅತ್ಯಂತ ಸಂತೋಷದಾಯಕವಾಗಿದೆ. ಅನಿಲ್ ಕುಮಾರ್ ಸಿಂಧೇರವರು ಸಮಾಜ ಸೇವಕರು, ಸರ್ಕಾರಿ ಪ್ರಥಮ ದರ್ಜೆ ಕಾಲೇಜುಗಳ ಜಿಲ್ಲಾ ಘಟಕ ಬೀದರದ ಜಿಲ್ಲಾಧ್ಯಕ್ಷರು ಹಾಗೂ ಸಮಾ ಹಾಗೂ ಪತ್ರಿಕಾ ವರದಿಗಾರರು ಹಾಗೂ ಸಮಾಜದಲ್ಲಿ ಇರುಳು ದುಡಿಯುವಂಥವರು. ಇಂಥವರಿಗೆ ಹಲವಾರು ಪ್ರಶಸ್ತಿಗಳು ಬಂದಿದ್ದು ಅತ್ಯಂತ ಸಂತೋಷದಾಯಕವಾಗಿದೆ ಎಂದು ಹೇಳಿದರು. ಇದೇ ಸಂದರ್ಭದಲ್ಲಿ ಮುಖ್ಯ ಅತಿಥಿಗಳಾಗಿ ಭಾಗವಹಿಸಿದ ನಿವೃತ್ತ ಅತಿಥಿ ಉಪನ್ಯಾಸಕ ಡಾಕ್ಟರ್ ಅಶೋಕ್ ಭಂಡಾರಿರವರು ಸಹ ಮಾತನಾಡಿದರು. ಸಿಂಧೇರವರಿಗೆ ಕಾಯಕರತ್ನ ಅಷ್ಟೇ ಅಲ್ಲ, ಭವಿಷ್ಯದಲ್ಲಿ ಅವರಿಗೆ ಭಾರತ ರತ್ನದಂತಹ ಪ್ರಶಸ್ತಿಗಳು ದೊರೆಯಬೇಕು ಅನ್ನುವುದು ನನ್ನ ಆಶಯವಾಗಿದೆ. ಏಕೆಂತಂದರೆ ಇಂತಹ ಪ್ರತಿಭಾವಂತ ಯುವ ಜ ಯುವ ಜನತೆಯನ್ನು ಗುರುತಿಸುವುದು ಗುರುತಿಸಿರುವುದು ಕರ್ನಾಟಕ ರಾಜ್ಯ ವೈಜ್ಞಾನಿಕ ಸಂಶೋಧನಾ ಪರಿಷತ್ತಿಗೆ ನಾನು ಧನ್ಯವಾದವನ್ನು ತಿಳಿಸುತ್ತೇನೆ ಎಂದು ಈ ಸಂದರ್ಭದಲ್ಲಿ ನುಡಿದರು. ಅದೇ ರೀತಿಯಾಗಿ ಡಾಕ್ಟರ್ ಸಿಂಧೇರವರು ಜಿಲ್ಲಾ ಕರ್ನಾಟಕ ಜಿಲ್ಲಾ ಅತಿಥಿ ಉಪನ್ಯಾಸಕರ ಸಂಘದ ಅಧ್ಯಕ್ಷರು, ಅವರು ಅತಿಥಿ ಉಪನ್ಯಾಸಕರಿಗಾಗಿ ಹಗಲಿರುಳು ದುಡಿಯುವಂಥವರು ಎನ್ನುವಂಥದ್ದಾಗಿ ನುಡಿದರು. ಕೇಂದ್ರ ಬಿಂದುವ ಕೇಂದ್ರ ಬಿಂದುವಾಗಿರ್ತಕ್ಕಂಥ ಕಾರ್ಯಕ್ರಮದ ಕೇಂದ್ರ ಬಿಂದುವಾದ ಪ್ರೊಫೆಸರ್ ಅನಿಲ್ ಕುಮಾರ್ ಸಿಂಧೇರವರು ಈ ಸಂದರ್ಭದಲ್ಲಿ ಮಾತನಾಡಿದರು. ನನ್ನ ಅಭಿಮಾನಿ ಬಳಗ, ಇಂದು ಒಂದು ಪ್ರಶಸ್ತಿ ಪಡೆದಿದ್ದಕ್ಕಾಗಿ ನನಗೆ ಒಂದು ಗೌರವ ಸನ್ಮಾನವನ್ನು ಇಟ್ಟುಕೊಂಡಿದ್ದು ನನಗೆ ಅತ್ಯಂತ ಸಂತೋಷದಾಯಕವಾಗಿದೆ. ಈ ಈ ಸಂದರ್ಭದಲ್ಲಿ ನಾನು ಅತಿಥಿ ಉಪನ್ಯಾಸಕರ ಜಿಲ್ಲಾಧ್ಯಕ್ಷನಾಗಿ ಸದಾ ಅತಿಥಿ ಉಪನ್ಯಾಸಕರ ಏಳಿಗೆಯನ್ನು ಬಯಸುತ್ತೇನೆ. ಮೊನ್ನೆ ನಾನು ಉನ್ನತ ಶಿಕ್ಷಣ ಸಚಿವರಾಗಿರ್ತಕ್ಕಂಥ ಡಾಕ್ಟರ್ ಸುಧಾಕರ್ ಸರ್ ಅವರ ಜೊತೆ ಮಾತನಾಡಿದ್ದೇನೆ. ಈ ಎರಡು ಸಾವಿರದ ಇಪ್ಪತ್ನಾಲ್ಕು ಇಪ್ಪತ್ತೈದನೇ ಸಾಲಿನಲ್ಲಿ ಅತಿಥಿ ಉಪನ್ಯಾಸಕರನ್ನು ಕೌನ್ಸಿಲಿಂಗ್ ಮಾಡದೆ ಯಥಾಸ್ಥಿತಿಯಾಗಿ ಮುಂದುವರಿಸಬೇಕು ಎಂದು ನಾನು ಕರೆ ಮಾಡಿದಾಗ ಉನ್ನತ ಶಿಕ್ಷಣ ಸಚಿವರು ಸರಿ, ಯಾಕಂತಂದರೆ ಎಲ್ಲರನ್ನ ನಾನು ಮುಂದುವರಿಸುತ್ತೇನೆ, ಬೇಕಾದವರು ತಮ್ಮ ಮಹಾವಿದ್ಯಾಲಯವನ್ನು ಬದಲಾವಣೆ ಮಾಡಿಕೊಳ್ಳುವಂಥ ಒಂದು ಆಪ್ಷನ್ ಕೂಡ ಕೊಡುತ್ತೇನೆ ಅನ್ನುವಂಥ ನುಡಿಯನ್ನು ಈ ಸಂದರ್ಭದಲ್ಲಿ ಗೌರವ ಸನ್ಮಾನವನ್ನು ಸ್ವೀಕರಿಸಿ ಸ್ವೀಕರಿಸಿ ಅನಿ ಪ್ರೊಫೆಸರ್ ಅನಿಲ್ ಕುಮಾರ್ ಸಿಂಧೇರವರು ಜಿಲ್ಲಾ ಅಧ್ಯಕ್ಷರು ಈ ಸಂದರ್ಭದಲ್ಲಿ ನುಡಿದರು. ಈ ಸಂದರ್ಭದಲ್ಲಿ ಡಾಕ್ಟರ್ ಧನರಾಜ್ ತುಡುಮೆ ಸರ್ ಅವರು ಈ ಗೌರವ ಸನ್ಮಾನ ಕಾರ್ಯಕ್ರಮದಲ್ಲಿ ಗಣ್ಯ ವ್ಯಕ್ತಿಗಳನ್ನು, ಬಂದಿರತಕ್ಕಂಥ ಎಲ್ಲರನ್ನ ಸರ್ವರನ್ನ ಉದ್ದೇಶಿಸಿ ಸ್ವಾಗತ ಹಾಗೂ ಪ್ರಾಸ್ತಾವಿಕವಾಗಿ ಮಾತನಾಡಿದರು. ಇದೇ ಸಂದರ್ಭದಲ್ಲಿ ಕಾರ್ಯಕ್ರಮವನ್ನು ಅಚ್ಚುಕಟ್ಟಾಗಿ ಪ್ರೊಫೆಸರ್ ಅನ್ ಚಂದ್ರಕಾಂತ್ ನಾರಾಯಣಪುರರವರು ನಿರೂಪಿಸಿದರು ಹಾಗೂ ಈ ಕಾರ್ಯಕ್ರಮವನ್ನು ಕೊನೆಯದಾಗಿ ವಂದನೆಗಳನ್ನು ಬಾಲಾಜಿ ಬುದ್ರಪವಾಡೆರವರು ವಂದಿಸಿದರು. ಇದೇ ಸಂದರ್ಭದಲ್ಲಿ ಅತಿಥಿ ಉಪನ್ಯಾಸಕರಾದ ಡಾಕ್ಟರ್ ವೀರಯ್ಯ ಮಠಪತಿ, ಡಾಕ್ಟರ್ ಶರಣಪ್ಪ ಬಗ್ದುರೆ, ಬಂಡೆಪ್ಪ ಬಾಲ್ಕುಂದೆ ಹಾಗೂ ಪ್ರೊಫೆಸರ್ ಚೇತನ್ ಹಾಗೂ ಮಲ್ಲಿಕಾರ್ಜುನ್ ಹಾಗೂ ಶಿವಕುಮಾರ್ ಬಯ್ಯಾನೂರ್ ಹಾಗೂ ಬಸವರಾಜ್ ಉಡುಬ್ನಳ್ಳಿ ಮತ್ತು ಇನ್ನುಳಿದಿರ್ತಕ್ಕಂಥ ಡಾಕ್ಟರ್ ಚೇತನ್, ಹಲವಾರು ಅತಿಥಿ ಉಪನ್ಯಾಸಕರು ಭಾಗವಹಿಸಿದರು ಭಾಗವಹಿಸಿ ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸಿದರು. ನಮಸ್ಕಾರ.
ಅನ್ಕೋತೀನಿ. ಸೊ ಒಳ್ಳೇದಾಗಿ ಏನಪ್ಪ ಅಂತಂದ್ರೆ ಇದ್ದಷ್ಟು ಸಮಾಜದಾಗ ನಾವು ಬಾಳ ಬರ್ತಕ್ಕಂಥದ್ದು ಬಹಳ ಸಮಯ ಬಹಳ ಕಡಿಮೆ ಇದೆ. ಆ ಸಮಯದಲ್ಲಿ ಏನಪ್ಪ ಅಂದ್ರೆ ನಾವು ಮಾಡ್ತಕ್ಕಂಥ ಸಾಧನೆ ಮಾತ್ರ ಒಂದು ಪಾರದರ್ಶಕವಾಗಿರ್ಬೇಕು, ಜನರಿಗೆ ನಮ್ಮಿಂದ ಒಳ್ಳೇದಾಗಬೇಕು, ಸಮಾಜಕ್ಕೆ ಒಳ್ಳೇದಾಗಬೇಕು, ರಾಷ್ಟ್ರಕ್ಕೆ ಒಳ್ಳೇದಾಗಬೇಕು, ದೇಶಕ್ಕೆ ಒಳ್ಳೇದಾಗಬೇಕು. ಎಲ್ಲಕ್ಕಿಂತ ಮಿಗಿಲಾಗಿ ನಾನು ನಮ್ಮ ಅತಿಥಿ ಉಪನ್ಯಾಸಕರನ್ನ ಕುರಿತು, ನನ್ನ ಒಂದು ಕುಟುಂಬವನ್ನು ಕುರಿತು ಏನಪ್ಪಾ ಅಂತಂದ್ರೆ ನಾನು ಹಗಲಿರುಳು ನಾನು ಶ್ರಮವನ್ನ ಮಾಡ್ತಾನೆ ಇದ್ದಿದ್ದೇನೆ, ಹಿಂದೂ ಮಾಡಿದ್ದೇನೆ, ಮುಂದೆ ಮಾಡ್ತಾ ಇದ್ದೇನೆ. ಇದು ಎಲ್ಲಾ ಶ್ರೇಯಸ್ ಏನಪ್ಪಾ ಅಂದ್ರೆ ಇವತ್ತು ಬಾಲಾಜಿ ಆಗಿರ್ಬೋದು, ಬಸವರಾಜ ಶೆಟ್ಟಿ ಆಗಿರ್ಬೋದು, ತುಳ್ಮೆಯವರಾಗಿರ್ಬೋದು, ನಮ್ಮ ಚೇತನ್ ಆಗಿರ್ಬೋದು, ಎಲ್ಲರೂ ಏನಪ್ಪಾ ಅಂತಂದ್ರೆ ನಮ್ಮ ಚಂದ್ರಕಾಂತ್ ಸರ್ ಅವರಾಗಿರ್ಬೋದು, ವಿಶೇಷವಾಗಿ ಎಲ್ಲರೂ ಬ್ಯಾಕ್ ಇದ್ದಾರೆ ಅಂತ ಹೇಳಿ ಇವತ್ತು ಮಹಿಳಾ ತಂಡನೂ ಕೂಡ ನಮ್ಮ ಹಿಂದ್ಗಡೆ ಒಂದು ದೊಡ್ಡ ಶಕ್ತಿಯಾಗಿ ನಿಂತಿದೆ. ಅದಕ್ಕಾಗಿ ಏನಪ್ಪ ಇಷ್ಟೆಲ್ಲ ಹೋರಾಟ ಮಾಡಲಿಕ್ಕೆ ಸಾಧ್ಯ ಇದೆ. ನಿನ್ನೆ ತಾನೇಪ್ಪ ಅಂತಂದ್ರೆ ನಮ್ಮ ಉನ್ನತ ಶಿಕ್ಷಣ ಸಚಿವರ ಜೊತೆಗೆ ಮಾತಾಡಿದ್ದೇನೆ ಮತ್ತು ನಮ್ಮ ರಾಜ್ಯಾಧ್ಯಕ್ಷರು ಕೂಡ ಮಾತಾಡಿದ್ದಾರೆ. ಸ್ಪಷ್ಟವಾಗಿ ಹೇಳಿದ್ದಾರೆ ಏನಪ್ಪ, ಯಾವುದೇ ರೀತಿಯಾಗಿರ್ತಕ್ಕಂಥ ಯಾವ ಅತಿಥಿ ಉಪನ್ಯಾಸಕರಿಗೆ ವರ್ಕ್ಲೋಡ್ ಇದೆ ಮತ್ತು ಎಲ್ಲಿ ಅವರು ಮುಂದುವರಿಬೇಕಂತ ಅವ್ರು ಇಚ್ಛಿಸ್ತಾ ಇದ್ದಾರೆ, ಅವರು ಕಂಟಿನ್ಯೂಸ್ ಆಗಿ ಮುಂದುವರಿತಕ್ಕಂಥ ಆದೇಶವನ್ನ ಮಾಡ್ತೀವಿ. ಯಾರಿಗೆ ವರ್ಕ್ಲೋಡ್ ಕಡಿಮೆ ಇದೆ, ಅವ್ರು ಯಾರು ಬೇರೆ ಕಾಲೇಜ್ ತಗೊಳಕ್ ಇಚ್ಛಿಸ್ತಾ ಇದ್ದಾರೆ, ಅವ್ರಿಗೆ ಏನಪ್ಪ ಅಂದ್ರೆ ಕೌನ್ಸಿಲಿಂಗ್ ಅನ್ನ ಮಾಡಿ ಕಳಿಸುವಂತ ವ್ಯವಸ್ಥೆಯನ್ನ ಮಾಡ್ತೀವಿ ಅಂತಕ್ಕಂಥದ್ದನ್ನ ಮಾತನಾಡಿದ್ದಾರೆ. ನಮ್ಮ ವಿಡಿಯೋ ಕ್ಲಿಪ್ಪಿಂಗ್ ಕೂಡ ನಾನು ಮಾಡಿ ಇಟ್ಕೊಂಡಿದ್ದೇನೆ. ಆ ವಿಶೇಷವಾಗಿ ಅದು ಆದೇಶ ಬರೋರಿಗೆ ಏನಪ್ಪಾ ಅಂತಂದ್ರೆ ನಾನು ಇವತ್ತು ಮುಂಜಾನೆ ನಮ್ಮ ದಿಲ್ಲಾಪುರ ಅವರಿಗೆ ನಾನು ಕೇಳಿಸ್ದೆ, ಉನ್ನತ ಶಿಕ್ಷಣ ಸಚಿವರು ಮಾತನಾಡಿದರು. ಸೊ ಈ ಎಲ್ಲಾ ವಿಷಯಗಳನ್ನ ಇವತ್ತು ಆಗ್ತಾ ಇದೆ. ವ್ಯವಸ್ಥಿತ ಒಂದು ಪತ್ರಿಕೆಯಲ್ಲಿ ಕೂಡ ಬಂದಿದೆ. ಏನಪ್ಪಾ ಅಂದ್ರೆ ಅದೇ ಅತಿಥಿ ಉಪನ್ಯಾಸಕರನ್ನ ನಾವು ಮುಂದುವರಿಸ್ತೀವಿ ಅಂತಕ್ಕಂಥ ಒಂದು ಭಾಗ ಕೂಡ ಬಂದಿದೆ. ಕೂಡ ಆದೇಶ ಕೂಡ ಏನಪ್ಪಾ ಅಂತಂದ್ರೆ ಬರಬೇಕಾಗಿದೆ, ಅದು ಆದೇಶ ಬರಬೇಕು. ಜೊತೆಯಲ್ಲಿ ಯಾರಿಗೆ ವರ್ಕ್ಲೋಡ್ ಇಲ್ಲ ಅಂತವ್ರಪ್ಪ ಬೇರೆ ಕಾಲೇಜಿಗೆ ಏನಪ್ಪಾ ಅಂದ್ರೆ ತೆಗೆದುಕೊಳ್ಳುವಂತ ಅವಕಾಶ ಕೂಡ ಸರ್ಕಾರ ಮಾಡಿಕೊಟ್ಟು ಕೊಡ್ತಾ ಇದೆ ಅಂತಕ್ಕಂಥದನ್ನ ಆ ಈಗಾಗಲೇ ನಮ್ಮ ಗಮನಕ್ಕಿದೆ. ಸೊ ನಾವೆಲ್ಲರೂ ಗಟ್ಟಿಯಾಗಿರೋಣ, ಒಂದಾಗಿರೋಣ. ಎಲ್ಲ ಯಾವುದೇ ಸಮಸ್ಯೆ ಬಂದಾಗ ನಾವೇನಪ್ಪ ಅಂದ್ರೆ ಎಲ್ಲರೂ ಒಟ್ಟುಗೂಡಿ ಒಂದಾಗಿ ಏನಪ್ಪಾ ಅಂದ್ರೆ ಸಮಸ್ಯೆ ನಾವು ಬಗೆಹರಿಸುವಲ್ಲಿ ನಾವೇನಪ್ಪ ಅಂದ್ರೆ ಪ್ರಯತ್ನವನ್ನ ಮಾಡೋಣ ಅಂತಕ್ಕಂಥ ಮಾತನ್ನ ಹೇಳ್ತಾ ಇದ್ದೇನೆ. ಎಲ್ಲ ಏನೇನು ಹೇಳಬೇಕಾಗಿತ್ತು ಎಲ್ಲ ಚಿತ್ರಶೇಖರ್ ಸರ್ ಅವರು ಮತ್ತು ಭಂಡಾರೆಡ್ಡಿ ಸರ್ ಅವರು ಎಲ್ಲ ಹೇಳ್ಬಿಟ್ಟಿದ್ದಾರೆ. ಅದಕ್ಕಾಗಿ ಮಾತನಾಡ್ತಕ್ಕಂಥದ್ದು ಏನಿಲ್ಲ. ತಮಗೆಲ್ಲರಿಗೂ ಕೈ ಮುಗಿದಿ ಶಿರವಾಗಿ ತಮಗೆಲ್ಲರಿಗೂ ನಾನು ಧನ್ಯವಾದ ಹೇಳ್ತಾ ಇದ್ದೇನೆ. ಇಂಥ ಒಳ್ಳೆಯ ತನ್ನ ಒಂದು ಸಣ್ಣ ಕಾರ್ಯಕ್ರಮಕ್ಕೆ ತಮ್ಮ ಅಮೂಲ್ಯವಾದ ಸಮಯವನ್ನು ಕೊಟ್ಟು ಬೀದರ್ನಿಂದ, ಭಾಲ್ಕಿನಿಂದ, ಬಸವ ಕಲ್ಯಾಣ, ಔರಾದ್, ಹುಣಸೂರು, ಚಿಟಗುಪ್ಪ ಮತ್ತು ಹುಮ್ನಾಬಾದ್ನಿಂದ ತಾವೆಲ್ಲರೂ ಆಗಮಿಸಿದ್ದೀರಿ. ತಮಗೆಲ್ಲರಿಗೂ ಏನಪ್ಪಾ ಅಂದ್ರೆ ಮತ್ತೊಮ್ಮೆ ಮಗದೊಮ್ಮೆ ಈ ವೇದಿಕೆ ಮೂಲಕ ಈ ಕಾರ್ಯಕ್ರಮ ಆಯೋಜನೆ ಮಾಡಿರ್ತಕ್ಕಂಥ ಎಲ್ಲರ ಪರವಾಗಿ ನಾನು ಆ, ಅಭಿನಂದಿಸುತ್ತಾ ತಮಗೆ ನಾನು ಚಿರಋಣಿ ಆಗಿದ್ದೇನೆ ಅಂತಕ್ಕಂಥದ್ದು. ವಿಶೇಷವಾಗಿ ಬೀದರ್ನಿಂದ ಚೇತನ್ ಸರ್ ಅವರು ಮತ್ತು ನಮ್ಮ ಭಾಲ್ಕಿ ಬಸವ ಕಲ್ಯಾಣದಿಂದ ಮಗ್ದುರ್ಗೆ ಸರ್ ಅವರು, ನಮ್ಮ ಮಡ್ಯಪ್ಪ ಸರ್ ಔರಾದ್ರಿಂದ ಏನಪ್ಪಾ ಅಂದ್ರೆ ತಾವೆಲ್ಲರೂ ಬಂದಿದ್ದೀರಿ ಸರ್. ಅವರು ಕರೆಗೆ ತಾವೇನು ಬಂದಿದ್ದೀರಿ, ನನ್ನನ್ನು ಸನ್ಮಾನ ಸತ್ಕಾರ ಮಾಡಿದ್ದಕ್ಕಾಗಿ ತಮ್ಗೆಲ್ಲರಿಗೂ ಏನಪ್ಪಾ ಅಂದ್ರೆ ನಾನು ಚಿರಋಣಿ ಆಗಿದ್ದೇನೆ. ಮತ್ತೆ ಮತ್ತೆ ನನಗೆ ಒಂದು ದೊಡ್ಡ ಶಕ್ತಿಯಾಗಿ ತಾವೆಲ್ಲರೂ ನಿಲ್ಬೇಕು, ಎಲ್ಲ ಮತ್ತೆ ಒಳ್ಳೆ ಒಳ್ಳೆ ಕೆಲಸವನ್ನ ಮಾಡಲಿಕ್ಕೆ ಮತ್ತೇನಪ್ಪ ಅಂದ್ರೆ ನಮ್ಮ ಸಮಸ್ಯೆಗಳನ್ನ ಬಗೆಹರಿಸುವವರೆಗೂ ತಾವೇನಪ್ಪ ಅಂದ್ರೆ ನನ್ನ ಜೊತೆಯಲ್ಲಿ ಹೆಗಲಿಗೆ ಹೆಗಲು ಕೊಟ್ಟೇನಪ್ಪ ತಾವೆಲ್ಲರೂ ನಿಲ್ಬೇಕು ಅಂತಕ್ಕಂಥ ಮಾತನ್ನ ಹೇಳಿ ನಮ್ಮ ಸಮಸ್ಯೆಗೆ ನಾವೇ ಪರಿಹಾರ ಹುಡ್ಕೊಳ್ಬೇಕಾಗಿದೆ. ಅದಕ್ಕಾಗಿ ನಾವೆಲ್ಲರೂ ಗಟ್ಟಿಯಾಗೋಣ, ಒಂದಾಗೋಣ. ಈಗಾಗಲೇ ಏನಪ್ಪ ಅಂದ್ರೆ ನಮ್ಮ ಭಂಡಾರೆಡ್ಡಿ ಸರ್ ಅವ್ರದ್ದು ಒಂದು ಇಡಿಗಂಟಿನ ಬಗ್ಗೆ ಈಗಾಗಲೇ ನಾವು ಅದರ ಬಗ್ಗೆ ಮಾತನ್ನು ಕೂಡ ಆಡಿದ್ದೀವಿ. ಅದರ ಬಗ್ಗೆ ಏನಪ್ಪ ಕೇವಲ ಇಡೀ ರಾಜ್ಯದಲ್ಲಿ ನಾಲ್ಕು ಜನರ ಒಂದು ಉಪನ್ಯಾ ಅತಿಥಿ ಉಪನ್ಯಾಸಕರಿದ್ದಾರೆ. ಆ ನಾಲ್ಕು ಜನರಲ್ಲಿ ಮೊಟ್ಟ ಮೊದಲನೇದಾಗಿ ಫಸ್ಟ್ ಟೈಮ್ ಫಸ್ಟ್ ಏನಪ್ಪ ಅಂದ್ರೆ ಸ್ಥಾನಕ್ಕೆ ಏನಪ್ಪ ಅಂದ್ರೆ ನಿವೃತ್ತಿ ಹೊಂದಿರತಕ್ಕಂಥ ಒಂದು ಕೀರ್ತಿ ಬೀದರ್ ಜಿಲ್ಲೆಗೆ ಹೋಗ್ತದೆ, ಅದು ನಮ್ಮ ಭಂಡಾರೆಡ್ಡಿ ಸರ್ ತಲುಪ್ತದ. ಅದಕ್ಕಾಗಿ ಇಡಗಂಟನ್ನ ತರುವಂತ ವ್ಯವಸ್ಥೆ ಕೂಡ ಏನಪ್ಪಾ ಅಂದ್ರೆ ನಾನು ವಾಸ್ತವಿಕವಾಗಿ ಮಾಡ್ತಾ ಇದ್ದೀನಿ ಅಂತಕ್ಕಂಥ ಮಾತನ್ನ ಹೇಳ್ತಾ ಇದ್ದೇನೆ. ಈಗಾಗಲೇ ನಾನು ಮತ್ತು ಬಾಲಾಜಿ ಸರ್ ಅವರು ಈಗ ಇವತ್ತು ನಮ್ಗ ನಮ್ಮ ಒಬ್ಬರು ಎಂ ಎಲ್ ಸಿ ಅವರು ಏನಪ್ಪಾ ಅಂದ್ರೆ ಸಮಯ ಕೂಡ ನಿಗದಿ ಮಾಡಿರ್ತಕ್ಕಂಥ ಮೆಸೇಜ್ ಕೂಡ ಹಾಕಿದ್ದೀವಿ.